ಆಧ್ಯಾತ್ಮಿಕ ವಿಷಯಗಳಿಗೆ ಹಿರಿಯರು ಬರೋದಿಲ್ಲ, ಕಿರಿಯರು ಇಲ್ರಿ. ಮಜಾ ಮಾಡ್ದಿದ್ರ ಬರ್ತಾರೆ. ಈಗ ಅಲ್ಲಿ ನಡೆದದ್ದು ಏನಾಗತ್ತೆ ಗೊತ್ತೇನ್ರೆ, ನಮ್ಮ ಶಿಶುನಾಳ ಶರೀಫ್ರ ಗೋವಿಂದ ಭಟ್ರ ಇವ್ರದ ವಿಚಾರಣೆ ಒಳಗೆ ಇದ್ದಿದ್ದು ಯಾವ್ದ, ಅವ್ರ ಹುಚ್ಚರ ಹಿಡ್ಕೊಂಬಂದ ಮಠಾಧೀಶರಾಗಿ ಇಟ್ಕೊಂಡು ಹುಚ್ಚರಾಗಿದ್ದ ಅವು ಕಾಮಾದಿಗಳು ಬಿಡೋದೆಲ್ಲ. ಕಾಮಾದಿಗಳು ಅಂದ್ರೆ ಏನು ಗೊತ್ತಿದ್ರೆ, ಕಾಮ ಅಂದ್ರೆ ನಿಮ್ಗೆ ಸಂಸಾರ ಒಂದ ವ್ಯಕ್ತಿ. ಇಡೀ ಕಾಮಾದ ಕಾಮ ಅಂದ್ರೆ ಬೇಕು ಬೇಕು ಅನ್ನೋದು ಎಲ್ಲ ಕಾಮ. ಇದು ನಿಮ್ಗೆ ಪ್ರಜ್ಞೆನೇ ಇಲ್ಲ ನಿಜವಾಗಿ ದುಃಖ ರೀ ನಮ್ಗೆ. ಕಾಮ ಅಂದ್ರೆ ನೀವು ಪರ್ಫೆಕ್ಟ್ ಏನು ಉತ್ತರ ಗೊತ್ತೇನ್ರ, ಸಂಸಾರ ಮಾಡೋದು ಮಕ್ಕಳ ಹೊಡ್ಸ್ಬೇಕು, ಇದು ಕಾಮ. ಅದು ನಿಜವಾಗಿ ಕಾಮ ಅಲ್ಲ. ಕಾಮ ಅಂದ್ರೆ ಊಟದ್ದು ಬೇಕು ಅನ್ನೋದು ಕಾಮ ಗೊತ್ತೈತ್ರಿ. ಅರಿಶೆಟ್ಟು ಅರಿಗಳು ಗೊತ್ತಿಲ್ಲ, ಒಂಬತ್ತು ತೋಟಗಳು ಅವು ಗೊತ್ತಿಲ್ಲ. ಶರೀರದ ಶರೀರ ಪ್ರಾರಬ್ಧ ಗೊತ್ತಿಲ್ಲ ಯಾರಿಗೂ. ನಿಜವಾಗಿ ದೇವ್ರು ಎಲ್ಲಿ ಅನ್ನೋದು ಗೊತ್ತಿಲ್ಲ. ಇಲ್ಲ ದುಃಖದ ವಿಷಯ ಐತ್ರಿ. ಈ ನಾಟಕ ನಡಿಬೇಕಾದ್ರೆ ಎಷ್ಟು ಕಠಿಣ ವಿಷಯ ಐತಿ ಗೊತ್ತೇನ್ರ. ನಾನು ಹೇಳಿದ್ರು ಎಲ್ಲೂ ನಿಜವಾಗಿ ಗೊತ್ತೈತ್ರಿ. ಬಡ್ತಾನಿದ ಅದನ್ನೂ ಅಂದ್ರ ಅವ್ರ ಎಲ್ಲ ಬಿಟ್ರ ಅವ್ರು ಗೋವಿಂದ ಭಟ್ರ ನೀನ ತಿನ್ನಪ್ಪ ಅಂದ್ರ ಅವ್ರ ಅನಗ ಬಿಟ್ಟು ಕೊಟ್ರ. ಅದು ಬೇಕಾಗಿಲ್ಲ ನನಗಂದ್ರ. ಇದು ತಿಳ್ಕೊರಿ, ಅದನ್ನ ತಿಳ್ಕೊಳ್ಳೋರು ಯಾರಲ್ಲ. ಗಳಿಸಿದವ ಯೋಗ್ಯ, ಗಳಿಸಿದವ ಪ್ರಾಣವೂ ಇಲ್ಲ. ಒಂದು ಮುಟ್ಟಿಗೆ ಅನ್ನ ಎಷ್ಟು ವರ್ಷದಿಂದ ಹಿಂದಿಂದ ಬಂದಿದ್ದ ತಿನ್ಲಿಲ್ಲ ಅಂದ್ರ ಅವ್ರ ಗೋವಿಂದ ಭಟ್ರು. ತಿಳ್ಕೊಬೇಕಾಗಿದ್ದ ನೀವು ತಿಳ್ಕೊಳಕ್ ತೊಡೆ ಬಂದಿದ್ರಿ, ನಿಮ್ಗೆ ಧನ್ಯವಾದಗಳು. ಈಗ ಈಗ ಕೂತಿದ್ದ ತಿಳ್ಕೊಳಕ್ ಕೂತಿರಿ ನೀವು. ಉಳ್ಕಿದ್ದು ಮಾಡ್ಕೊಂಡಾರಲ್ಲ. ಈ ಕಾರ್ತಿಕೋತ್ಸವ ಬಳಬೋದವ್ರ ಯಾರ್ದಾರೋ ಚಂಚಾಕ ಅಡ್ಡಾಡ್ಬೋದ. ನಿಜವಾಗಿ ನನ್ನ ದುಃಖ ಐತೆ, ಚಂಚಾಕ ಅಡ್ಡಾಡ್ತಾರೋ ಜಾತ್ರೆ ಮಾಡ್ತಾರ, ನಿಜವಾಗಿ ಕೈ ಮುಗಿತು ಆ ದುಃಖ ಬೇಕಾಗಿಲ್ಲ. ಇನ್ನೂರಿ ಹನ್ನೆರಡು ಶತಮಾನದಾಗ ಹನ್ನೆರಡು ನೂರು ಶತಮಾನದಾಗ ನಮ್ಮ ಅಕ್ಕ ಮದುವೆ ಈಗ ಅಲ್ಲಂಪ್ರಭು ಕಟ್ಟಿದ ಹನ್ನೆರಡು ನೂರು ಗಣಂಗ ಎಂಟುನೂರು ಗಣಂಗಗಳು ಅಂದ್ರೆ ಅದ್ಭುತ ಗಣಂಗಗಳ ಒಂದೊಂದು ತತ್ವ ಬರೆದಿಟ್ರಿ. ನಿಜವಾಗಿ ಯಾರಿಗೆ ಹೆಸರತ್ತು? ಇಲ್ಲಿವರೆಗೆ ಹೆಸರುಗಳಿಲ್ಲ. ಪ್ರಜಾಪ್ರಭುತ್ವ ಅಲ್ಲ, ಹಿಂದೆ ರಾಜರಿದ್ರ ರಾಜರಿದ್ರ ರಾಜರ ಆಳುವಾಗ ಏನಾಗಿತ್ತು ಗೊತ್ತೇನ್ರಿ? ನಮ್ಮ ಸಿಟ್ಟಿನ ಮಾತು ಬರ್ತಾವ. ಇನ್ನೊಂದು ಏನಂದ್ರೆ ಅಡ್ಮೂತ್ ಮಾತು ಬರ್ತಾವ್ರಿ ಅಂತಾವ್ ಗೊತ್ತೇನ್ರ? ನಿಜವಾಗಿ ಹೇಳ್ರ ಸಿಟ್ಟು ಭಾಳ ಬರ್ತೈತ್ರಿ. ಇದ್ದಕ್ಕಿದ್ದಂಗೆ ಹೇಳ್ರ ಎದ್ದು ಬಂದು ಎದಿಗೆ ಓದಿತ್ತು ಅಂದಿದ್ದು ಅದು ಹಿರಿಯರು ಅನ್ನಾರ. ಅವರು ಎಲ್ಲ ಜ್ಞಾನಿಗಳ್ರ, ಅನುಭವಿಸಿ ಹೇಳ್ಯಾರ. ತಪ್ಪು ತಿಳ್ಕೊಬಿಟ್ರ ನಿಜವಾಗೂ ಇಲ್ಲ, ಹಂಗೆ ತಪ್ಪು ತಿಳ್ಕೊಬೇಡ್ರಿ ನೀವು. ಕೈ ಮುಗಿತೀನ್ರಿ. ಮತ್ತೆ ದೇವ್ರು ಎಲ್ಲಿ ಅನ್ನೋದು ಗೊತ್ತೇ ಇಲ್ಲ. ಅವ್ರು ಏನ್ ಮಾಡತ್ತಾರೋ, ದೇವ್ರು ಇಲ್ಲೇ ಅಂದ್ರೂ ಇಲ್ಲಿ ಬರಾಕ್ತಾರಿಲ್ಲ, ದೇವ್ರ ಅಲ್ಲೇ ನನ್ನ ತತ್ತ ಹೋಗುದ. ತಿಳ್ಕೊರ ಕಠಿಣ ವಿಷಯ ಇದಾವ್ರಿ. ಇಲ್ಲ ಇಲ್ಲ ಯಪ್ಪ ಕೈ ಮುಗಿತೀನಪ್ಪ, ಕೈ ಮುಗಿತೀನಿ ಇದಾವತ್ರಿ. ಇನ್ನೂರಿಗೆ ಹನ್ನೆರಡು ಶತಮಾನದಾಗ ಇಲ್ಲಿವರೆಗೆ ಬರಲಿಲ್ಲ ಅವ್ರ ತತ್ವ.
ಇಲ್ಲೂ ನಮ್ಮ ಲಾಲ್ ಅಜ್ಜಿಗಳ ಸಿದ್ಧಾರೂಢರ, ಶಿಶುನಾಳ ಶರೀಫರ, ಗುರು ಗೋವಿಂದ ಭಟ್ರ ಇವ್ರು ಗುದ್ದಾಡಿದ್ದ ಇಂಥ ಶರಣರ ಶತಮಾನ ಶತಮಾನ ಹುಟ್ಟಿದ ಶಾಸ್ತ್ರ ಅವ್ರ ತತ್ವಗಳು ಒಟ್ಟ ಅಳವಡಿಕೆ ಆಗಿ ಬರಲಿಲ್ಲ, ಇನ್ನೂರಿಗೆ ಬರಲಿಲ್ಲ, ಈ ಜಗತ್ತಿಗೆ ಬರಲಿಲ್ಲ.
ಇರ್ಲಿಗಪ್ಪ, ಇರ್ಲಿ.
ಈ ವಿಜ್ಞಾನ ಭಾಳ ಕೆಟ್ಟ ಮುಂದುವರೆದೈತ್ರಿ. ಆ ಆಧ್ಯಾತ್ಮಿಕ ವಿಜ್ಞಾನ ಭಾಳ ಕೆಟ್ಟದವ್ರಿ, ನಿಮ್ಗೆ ತಿಳ್ದಟ್ ಹಗರಿಲ್ಲ.
ಇರ್ಲಿ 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 ಇರ್ಲಿ.
ವಿಜ್ಞಾನ ಆಧ್ಯಾತ್ಮಿಕ ಭಾಳ ಕೆಟ್ಟದವ್ರಿ. ನಿಜವಾಗಿ ನಾಟಕ ತರಿಸಿದ್ದ ಅದಕ್ಕ ನೋಡಾಕ ಬಂದಿದ್ದ ವ್ಯಕ್ತಿಗಳು ಎಷ್ಟ, ಇದಕ್ಕೂ ಬರುವಂಗಿಲ್ಲ. ಬರ್ತಾರೆ, ಎದಕ್ಕೆ ಬರ್ತಾರೋ ಆ ಅಷ್ಟ ಮಜಾಕ್ ಬಂದು ಮಜಾಕ್ ಹೋಗೋ ತತ್ವ ಐತಿ ಜಗತ್ತೆಲ್ಲ. ಅದನ್ನ ತಿಳಿಸಿದ್ದು ಗೋವಿಂದ ಭಟ್ರ ಶಿಶುನಾಳ ಶರೀಫರ ತತ್ವ. ಅದನ್ನ ಹಿಂದೆ ಹಿನ್ನೆಲೆ ಹೇಳಿದ್ದು ಅವು ಕಠಿಣ ವಿಷಯಗಳು ನಾವು ಓದ್ಕೋತ ಹೋಗೋದು ಬರ್ಕೋತ ಹೋಗೋದು. ಸಿದ್ದೇಶ್ವರ ಸ್ವಾಮಿಗಳು ಪಾಪ ಹಿಂದಿಂದ್ರೆ ಹೇಳ್ಕೋತ ಬಂದಿದ್ದನ್ನ ತಿಳ್ಕೊಂಡ ಈಗ ಹೇಳಿ ಇನ್ನು ಅವಸಾನ ಭಾಳ ಉಳ್ದಿಲ್ಲ. ಯಾಕೆ ಹೇಳ್ರಿ ಗೊತ್ತರಿ, ಈಗ ಸುಟ್ಕೋತ ಹೊಡೆದ್ರಿ ಇವರೆಲ್ಲ ದೀಪ ಇದಕ್ಕೆ ಹಿಂದೆ ತಾಕತ್ ಕೊಡಾಕತ್ತಂದ್ರೆ ಆ ತಾಕತ್ ತೋರ್ಸುದು ಆ ವಸ್ತುಗಳು ಸಿಗುದಿಲ್ರಿ ಇನ್ನು ದಿನಕ್ಕೆ. ಅದಕ್ಕಾಗಿರಿ ಕೈ ಮುಗಿದ್ರು ಇದು ನಮ್ಗೆ ಎಷ್ಟು ತಿಳಿದಟ್ಟು ಹೇಳಿದ್ರಲ್ಲ. ಕಂಪ್ನಿಗೆ ರೀ ನೂರ ನೂರು ರೂಪಾಯಿ ನಾ ಕೊಡ್ತೇನೆ ರೀ, ಐವತ್ತು ರೂಪಾಯಿ ನಮ್ಮ ತಬಲಾಜಿ ಮಾಸ್ತರ್ ಕೊಟ್ಟನು. ಅದ್ಭುತ ಜ್ಞಾನಿ ಪಡೆದು, ಜ್ಞಾನ ಅಂದ್ರೆ ಜ್ಞಾನ ಹೊಡ್ತೈತ್ರಿ, ವಿಜ್ಞಾನ ಅಂದ್ರೆ ವಿಜ್ಞಾನ ರೀ. ಈ ಅಜ್ಞಾನಿಗಳ ಜೋಡಿ ಕೂಡ್ರೆ ಸತ್ತ ಹೋಗುದ್ರಿ. ಅದಕ್ಕಾಗಿ ಈ ಕಂಪ್ನಿ ಎಲ್ಲ ಕೂಡಿ ದೇಡ್ನೂರು ರೂಪಾಯಿ ಹಾಕ್ತೀರಿ ನಾವು ಕಂಪ್ನಿ ಎಲ್ಲ ಕೂಡಿ ನಮ್ದು. ಇವ್ರು ಬರ್ಲಿ ಪಾಪ ಕಲಾ ಇವ್ರು ಭಾಳ ಕೆಟ್ಟ ನಮ್ಮ ಬೆಳಗಾವಿ ಜಿಲ್ಲೆ ಸಂರಕ್ಷಣೆ ನಮ್ದು ಇದೇನೇ ಐತಿ ಗೊತ್ತೇನ್ರಿ, ಜಾನಪದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರುವುದು ಪ್ರಾಜೆಕ್ಟ್ ಏನೈತಿ ಗೊತ್ತ, ಜಾನಪದ ಕಲಾ ಸಂಭ್ರಮ ಕಾರ್ಯಕ್ರಮ ರೀ ಬೆಳಗಾವಿ ಜಿಲ್ಲಾದಾಗ ರೀ. ಅವು ಅದಾವ ಕಲಾವಿದರಿಗೆ ನಮ್ದು ಅಲ್ಲಿ ಭೇಟಿ ಆಗಿಲ್ರಿ. ಅಲ್ಲಿ ಹೋಗಿರಿ ಎಲ್ರಿ ಅದು ಗೊತ್ತಿರಿ, ನಾ ಹೆಸರು ಹೇಳೋದಿಲ್ಲ, ಅವರ ಹುಡ್ಕ್ಯಾಡ್ಕೊತ ಹೋದ್ರಿ ಕಲಾವಿದರು ಇಂಥವೆಲ್ಲ ಬರ್ತೀರಿ, ಅದು ಕಟ್ಟಿನ್ರಿ ಇದು ಕಟ್ಟಿನ್ರಿ ಎಲ್ಲ ಕಠಿಣದವ್ರು, ಭಾಳ ವಿಷಯ ಕಠಿಣದವ್ರು. ಅದು ನೋಡ್ಕೋತ ಕುಂಡ್ರದ ಒಟ್ಟ ಮಜಾ ಅಲ್ಲಿ ಕೇಳ್ಕೊತ ಕುಂಡಿರ್ತಾರ. ಬಾರ್ಸ್ನರ ಏನು ಮಾಡಕ್ ಬರೋದಿಲ್ರಿ, ಇದನ್ನ ಬಾರ್ಸ್ನರ ಇದನ್ನು ಗೊತ್ತವ್ರು. ಅದ್ಭುತ ಕಲೆ ಐತ್ರಿ ನಿಜವಾಗಿ. ನೀವು ತಪ್ಪು ತಿಳ್ಕೊಬೇಡ್ರಿ, ಎಲ್ಲಿಲ್ಲ ನೀವು ಅಲ್ಲೇ ಮಲ್ಕೋದು.
ಬರಬರ ಐತಿ.
ನಿಜವಾಗಿ ನಾ ಹೇಳಿಲ್ರ ಅದ ಅದ್ರ ಬರ್ರಿ ಗುರು ಗೋವಿಂದ ಭಟ್ರು ಅಂತ ಸ್ವೀಕಾರ ಮಾಡ್ಕೋಬೇಕ್ರಿ ಇಷ್ಟೇ.
ಏ ಬರಬರ ಐತ ಮಾದೇವನ್, ಮಾದೇವನ್ ಬರಬರ ಬರಬರ ಐತಿ, ಬರಬರ ಐತಿ, ಬರಬರ ಐತಿ. ಮಾದೇವನ್ ಹೇಳಿದ್ ಬರಬರ.
ಇದು ಆಗಿನ ಕಾಲದಾಗ ಆಗಿದ್ರಿ, ಏನು ಇಲ್ರಿ, ಹೆಸರು ಇಲ್ರಿ ಅದಕ್ಕರೆ. ಒಟ್ಟ ಬಳವ ಗ್ರಾಮದಿಂದ ಸ್ವೀಕಾರ ಮಾಡೋದ್ರಿ. ಇದು ಆಗಿಂದ ಯುಗದಾಗಿಂದ ಈಗ ಬಂದ ಮಾಡಿದ್ದಿದ್ರಿ ನಿಜವಾಗಿ. ಏನು ಇದು ಭಕ್ತಿ ರೀ ಇಷ್ಟ, ಮತ್ತೇನಿಲ್ಲ. ಇದನ್ನ ತಿಳ್ಕೊಬೇಕ್ರಿ ಜಗತ್ತು.
ಯಾವ ಬಳವಟ್ಟಿ ಗ್ರಾಮದ ಗುರು ಹಿರಿಯರು ಕೂಡ ಗುಪ್ತ ಕಾಣಿಕೆಯಾಗಿ ತಮ್ಮ ತನುಮನದ ಸಹಾಯ ಸರತವಾಗಿ ಒಂದು ನೂರ ಐವತ್ತು ರೂಪಾಯಿ ಕೊಟ್ಟಿರ್ತಾರೆ. ಈ ಹಣ ಕೊಟ್ಟಂತೆ ಎಲ್ಲ ಮಹಾನುಭಾವರಿಗೆ ಶ್ರೀ ಭಗವಂತವರ ಜೀವನದಲ್ಲಿ ಆಯುಷ್ ಆರೋಗ್ಯ ಭೋಗ್ಯ ಭಾಗ್ಯ ಕೊಟ್ಟಿದ್ದ ದೇವರಲ್ಲಿ ಪ್ರಾರ್ಥಿಸಿ.
ಮರೆಯಾದೆ ಶಿವಸಂತ ಈ ಯುಗ ಕಂಡ ದೇವ ಚೈತನ್ಯ.
ನೋಡಪ್ಪ ರಾಮ ರಾಮಾಶ್ಯಾಮ, ನಾವೆಲ್ಲರೂ ಒಂದೇ ಮಠದಲ್ಲಿ ಇದ್ಕೊಂಡ್ರು ನಾವೊಂದ್ ಜಾತಿ ನೀವೊಂದ್ ಜಾತಿ ಅಂತೆ ಅಪಹಾಸ್ಯ ಮಾಡ್ತಿದೀವಿ. ಯಾಕಂದ್ರೆ ಇದು ನನ್ನ ಗೋವಿಂದ ಗುರುನಾಥ ನಡೆದಾಡಿ ಹೋದ ಸ್ಥಳ. ಇಲ್ಲಿ ಆ ಜಾತಿ ಈ ಜಾತಿ ಇಲ್ಲ. ಯಾಕಂದ್ರೆ ಏಕಲ್ಲ ಹಜಾರ್ ನಮ್ಮ ಅನ್ನುವಂಗ, ರಾಮನವನೇ ರೈಮನವನೇ ಅಲ್ಲನವನೇ ಅನ್ನುವಂಗ ಈ ಮಠದೊಳಗ ಜಾತಿಗಳಿಲ್ಲಪ್ಪ. ಯಾಕಂದ್ರೆ ನನ್ನ ಗೋವಿಂದ ಗುರುನಾಥನ ಮಠದೊಳಗ ದಿನನಿತ್ಯ ಅನ್ನದಾಸವ ನಡ್ಲಿ. ಯಾಕಂದ್ರೆ ಇಲ್ಲಿ ಎಲ್ಲರ ಭಕ್ತಿ ಹೆಂಗಿರ್ಬೇಕಂದ್ರೆ, ಭಕ್ತಿ ಅಂದ್ರೆ ಬೆಲ್ಲದ ಕುಳ್ಳಿ ಅಂತಿರ್ಬೇಕು, ಭಕ್ತಿ ಅಂದ್ರೆ ಬಾಳೆಹಣ್ಣಿನಂತಿರ್ಬೇಕು. ಯಾರ ಮನಸ್ಸಿನೊಳಗೆ ನೊಂದು ಹೊರಗೆ ಬರಬಾರ್ದು. ಯಾಕಂದ್ರೆ ಯಾರು ನನ್ನ ಗೋವಿಂದ ಗುರುನಾಥ ನೆನೆಸ್ಕೊಂಡ್ರೆ ಅವರ ಬಾಳಿನಲ್ಲಿ ಹಚ್ಚು ಹಸಿರು ಹಾಲಿನಂತೆ ಅವರ ಮಣಿ ಏರ್ಬೇಕು. ಹಂಗಾಗಿ ಗುರುನಾಥನ ಮೇಲೆ ಯಾರು ನಂಬಿಕೆ ಇಟ್ಟು ದುಡಿತಾರಲ್ಲ, ಯಾರಿಗೂ ಬದುಕಕ್ಕೆ ಬಡತನ ಅನ್ನೋದು ದೂರಕ್ಕೈತಿ. ಅದನ್ನ ಬಿಟ್ಟು ಯಾರು ನನ್ನ ಗುರುನಾಥ ಇಲ್ಲ ಅಂತಾರಲ್ಲ, ಅವ್ರಿಗೆ ಅವನು ಇಲ್ಲ ಇಲ್ಲ. ಎರಡು ದಿವ್ಸ ನನ್ನ ಗೋವಿಂದ ಗುರುನಾಥ ದಾನ ಅಂತೀವಲ್ಲ, ಎರಡು ದಿವ್ಸ ನಮ್ಮ ಹತ್ತಿರ ಇರ್ತಾನ. ಅದೇ ರೀತಿ ತಿಳ್ಕೊಂಡ ಈ ನನ್ನ ಗೋವಿಂದ ಗುರುನಾಥನ ಮಠದೊಳಗ ಇವತ್ತು ನಮ್ಮ ಈ ಸಂತ ಶಿಶುನಾಳ ಶರೀಫರ ನಾಟಕಕ್ಕೆ ದೀಪ ಹಚ್ಚಿ ಬಿಡೋಣ.
ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ದುಂಬಿಗಳ ರಸದಿಂದ ಹಾಡುತ್ತಿವೆ. ಪುಷ್ಪಗಳ ಪರಿಮಳವ ಸೂಸುತ್ತಿವೆ, ದುಂಬಿಗಳ ರಸದಿಂದ ಹಾಡುತ್ತಿವೆ. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಪುರುಷಿದ್ದಾರೂಢ ಉದಯವಾಯಿತು ಏಳು ಸ್ವಾಮಿ ದಯೆತೋರು. ಪುಷ್ಪಗಳ ಪರಿಮಳವ ಸೂಸುತ್ತಿವೆ. ಶನಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿ ಲಕ್ಷಣದಿ ಬೆಳಗುತ್ತ ನಡೆದವನೇ. ಶನಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿ ಲಕ್ಷಣದಿ ಬೆಳಗುತ್ತ ನಡೆದವನೇ. ಭೂದೇವಿ ಅವಯವ ಅವಯವ ನುಡಿದವನೇ, ಭೂದೇವಿ ಭವಯವ ಅವಯವ ನುಡಿದವನೇ. ಉದಯವಾಯಿತು ಏಳು ಸ್ವಾಮಿ ದಯೆತು, ಉದಯವಾಯಿತು ಏಳು ಸ್ವಾಮಿ ದಯೆತು, ಉದಯವಾಯಿತು ಏಳು ಸ್ವಾಮಿ ದಯೆತು. ಪರಸೋತ್ತಮಂ ಶಾಸನಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿಶ್ವರ ರಮಾದೇ. ಶ್ರೀ ಜಲಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಹಾನಗಲ್ಲ ಕುಮಾರೇಶ್ವರ ಮಹಾರಾಜ್ ಕಿ, ದಾನಯೋಗಿ ಪಂಚಾಕ್ಷರಿ ಮಹಾರಾಜ್ ಕಿ, ಲಕ್ಷ್ಮೀದೇವಿ ಮಹಾರಾಜ್ ಕಿ.
ಜೈ ಮಂಗಳಂ ಜೈ ನಮಃ ಪಾರ್ವತಿ ಪರಮೇಶ್ವರರ ಮಹಾದೇವ. ಆ ಗಿರಿ ಗಿರಿ ಪಾತಾಳಗಿರಿ ಪರಮಲ್ಲಯ್ಯ ಉಗೆ, ಶಬರಿಗಿರಿ ಶಾಂತಮಲ್ಲಯ್ಯ ಉಗೆ, ಮಲ್ಲಿನಾಥ್ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪರಮೇಶ್ವರರ ಮಹಾದೇವ. बोलो भारत माता की, बोलो भारत माता की. ಒಂದೇ ಒಂದೇ. ಎಲ್ಲರಿಗೂ ನಮಸ್ಕಾರಗಳು.